ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. ಇವತ್ತು ಒಂದು ಸಂತೋಷದ ಸುದ್ದಿಯನ್ನ ತಮ್ಮೊಂದಿಗೆ ಹಂಚ್ಕೊಳ್ಬೇಕು ಅಂತ ವಿಡಿಯೋನ ಮಾಡ್ತಾ ಇರ್ತಕ್ಕಂಥದ್ದು. ಏನಪ್ಪಾ ಅಂದ್ರೆ, ಬಹಳಷ್ಟು ಜನ ಯೂಟ್ಯೂಬರ್ಸ್ಗೆ ಒಂದು ಕನ್ಸಿರುತ್ತೆ. ಅದು ಕನ್ಸೇನಪ್ಪಾ ಅಂದ್ರೆ ಇದು ಬೇಗ ಬರ್ಲಿ ಅಂತ. ಸೊ google Adsense ಇಂದ ಒಂದು ಪಿನ್ನು ಅಡ್ರೆಸ್ ವೆರಿಫೈಗೆ ಮಾನಿಟೈಸೇಷನ್ ಎಲ್ಲ ಆದ್ಮೇಲೆ ಅಡ್ರೆಸ್ ವೆರಿಫೈಗೆ $10 ಆದ್ಮೇಲೆ ನಮ್ಗೆ ಈ ಒಂದು ಪಿನ್ ಬರ್ತಾ ಇರ್ತಕ್ಕಂಥದ್ದು. ಇದಕ್ಕೆ ಬಹಳಷ್ಟು ಜನ ಶ್ರಮ ಪಡ್ತಾ ಇರ್ತಕ್ಕಂಥದ್ದು. ಸೊ ಲಾಸ್ಟ್ ಒಂದು 6 ಮಂತ್ ಬ್ಯಾಕ್ ಇದು ನನಗೆ ಬರುತ್ತೋ ಇಲ್ಲ ಅಂತ ನಾನು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ. ಬಟ್ 6 ತಿಂಗಳ ನಂತರ, ಅಂದ್ರೆ ಆ ಒಂದು 6 ತಿಂಗಳಲ್ಲಿ ಒಂದು 3 ತಿಂಗಳು ತುಂಬಾನೇ ಡೆಡಿಕೇಶನ್ ಹಾಕಿರ್ತಕ್ಕಂಥದ್ದು ವಿಡಿಯೋಸ್ ಮಾಡೋದಕ್ಕೆ. ಸೊ ತುಂಬಾನೇ ಎಫರ್ಟ್ ಹಾಕಿ ಒಂದೊಂದು ವಿಡಿಯೋಗೆ ಈ 7ರಿಂದ 8 ಅವರ್ ಸಹ ಸ್ಪೆಂಡ್ ಮಾಡಿರ್ತಕ್ಕಂಥ ಉದಾಹರಣೆಗಳಿದ್ದಾವೆ. ಸೊ ಕೊನೆಗೂ ಈ ಒಂದು google Adsense ಇಂದ ಪಿನ್ ಬಂದಿರತಕ್ಕಂಥದ್ದು ಬಹಳ ಖುಷಿಯಾಗಿದೆ. ಇದು ನನ್ನ ಗೆಲುವಲ್ಲ, ಎಷ್ಟೋ ಜನ ನನ್ನ ರೀತಿ ಒಂದಷ್ಟು ಎಫರ್ಟ್ ಅನ್ನ ಹಾಕೊಂಡು ಯೂಟ್ಯೂಬ್ ಅಲ್ಲಿ ಏನೋ ಒಂದು ಅಚೀವ್ ಮಾಡ್ಬೇಕು ಅಂತ ಬಂದಿರ್ತಾರೆ. ಅಂತವ್ರಿಗೋಸ್ಕರ ಈ ಒಂದು ವಿಡಿಯೋ, ಈ ವಿಡಿಯೋ ಮುಖಾಂತರ ನಾನು ತಿಳಿಸ್ಕೊಡ್ತಾ ಇರ್ತಕ್ಕಂಥದ್ದು. ನಾನು ಸಾಧನೆ ಮಾಡಿದ್ದೀನಿ, ನಾನು ಮಾಡಿದ್ದೀನಿ ಅಂತ ಹೇಳ್ತಾ ಇಲ್ಲ, ಜಸ್ಟ್ ನನ್ನಂತವರೇ ಮಾಡಿದ್ದೀನಿ ಅಂದ್ರೆ ನೀವು ಮಾಡೋದ್ರಲ್ಲಿ ಅಥವಾ ಇನ್ನೂ ಅದನ್ನ ಎಕ್ಸ್ಪ್ಲೈನ್ ಮಾಡೋದಕ್ಕೂ ಆಗಲ್ಲ. ಸೊ ನಿಮ್ ಕೈಲಿ ಆಗಲ್ಲ ಅನ್ನೋ ಒಂದು ಫಸ್ಟ್ ಆ ಒಂದು ಮೈಂಡ್ ಸೆಟ್ ತೆಗೆದು ಬಿಡಿ. ಅದು ಕೇಳ್ತಾ ಇರ್ತಕ್ಕಂಥದ್ದು ಪ್ರತಿಯೊಬ್ಬರ ಕೈಲೂ ಆಗುತ್ತೆ, ಅಚೀವ್ ಮಾಡ್ಬೇಕು, ಅಚೀವ್ ಮಾಡಬಹುದು ಸಹ. ನಮ್ಮ ರಾಜ್ಯದಲ್ಲಿ ಬಹಳಷ್ಟು ಜನ ಹಿಂದೆ ಹೋಗ್ತಾ ಇದ್ದಾರೆ ಯೂಟ್ಯೂಬರ್ಸ್ ಅಂತ ನಾನು ಹೇಳ್ಬೋದು. ಯಾಕಂದ್ರೆ ಎಲ್ಲೋ ಒಂದ್ ಕಡೆ ಮೋಟಿವೇಶನ್ ಸಿಗ್ತಾ ಇಲ್ಲ, ಎಲ್ಲೋ ಒಂದ್ ಕಡೆ ಟೆಕ್ನಿಕಲ್ ಸ್ಕಿಲ್ಸ್ ಅನ್ನೋದು ಗೊತ್ತಾಗ್ತಾ ಇಲ್ಲ. ಸೊ ಇದರಿಂದ ಇವು ಬೇರೆ ಭಾಷೆಗಳು ಕಂಪೇರ್ ಮಾಡ್ಕೊಂಡ್ರೆ ನಮ್ದು ತೀರಾ ಕಡಿಮೆ ಇದೆ, ತೀರಾ ಅಂದ್ರೆ ತೀರಾ ಕಡಿಮೆ ಇದೆ. ಬೆಳಕಿಗೆ ಬರಬೇಕು, ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ತಗೊಂಡ್ಬರ್ಬೇಕು. ಸೊ ಎಲ್ರಿಗೂ ಸಹ google Adsense ಇಂದ ಪಿನ್ನು ಬೇಗ ಬರಲಿ, ಎಲ್ರಿಗೂ ಸಹ ಒಳ್ಳೇದಾಗ್ಲಿ, ಆದಷ್ಟು ನಮ್ಮ ಕನ್ನಡಿಗರು ಬೆಳಿಬೇಕು. ಸೊ ನಾನು ಅದೇ ಅಪೇಕ್ಷೆ ಮಾಡ್ತಾ ಇರ್ತಕ್ಕಂಥದ್ದು, ನನ್ನ ಬಯಕೆನೂ ಅದೇ. ಸೊ ಲಾಸ್ಟ್ 6 ಮಂತ್ ಬ್ಯಾಕ್ ನಾನು ಅನ್ಕೊಂಡೇ ಇರ್ಲಿಲ್ಲ ನನಗೆ ಏನು ನ್ಯೂ ಇಯರ್ಗೆ ಇದೊಂದು ಗಿಫ್ಟ್ ಬರುತ್ತೆ ಅಂತ. ಸೊ ಒಂದ್ ರೀತಿ ಖುಷಿ ಆಗ್ತಾ ಇದೆ. ಬಟ್ ಇನ್ನೂ ದೊಡ್ಡದ ಮಟ್ಟದಾಗಿ ಅಚೀವ್ ಮಾಡ್ಬೋದಾಗಿತ್ತೇನೋ ಅಂತ ನನಗೆ ಗೊತ್ತಿಲ್ಲ. ಬಟ್ ನನ್ನ ಒಂದು ಹಾರ್ಡ್ ವರ್ಕ್ ಏನಿದೆ, ಲಾಸ್ಟ್ 3 ಮಂತ್ಸ್ ತುಂಬಾನೇ ಎಫರ್ಟ್ ಹಾಕಿದ್ದೀನಿ, ತುಂಬಾನೇ ಸ್ಟ್ರಗಲ್ ಮಾಡಿದ್ದೀನಿ. 1000 ಸಬ್ಸ್ಕ್ರೈಬರ್ಸು ಅಥವಾ 4000 ವಾಚ್ ಟೈಮ್ ಏನಾಗಿತ್ತು ಅದು 4000 ಯಾವಾಗ ಆಗುತ್ತೆ ಅಂತ ನಾನು ಒಂದ್ ವರ್ಷದಲ್ಲಿ ಆಗುತ್ತಾ ಅಂತ ಲಾಸ್ಟ್ 2 ಮಂತ್ಸ್ ಇದ್ದಾಗ, ಅಂದ್ರೆ ಒಂದ್ ವರ್ಷ ಒಳಗಡೆ ಮಾನಿಟೈಸ್ ಆಗೋದಕ್ಕೆ 4000 ವಾಚ್ ಅವರ್ಸ್ ಬೇಕಾಗಿರುತ್ತೆ. ಇನ್ನೊಂದ್ 2 ತಿಂಗಳಿದ್ರೆ ಒಂದ್ ವರ್ಷ ಆಗುತ್ತೆ ನಾನು ಯೂಟ್ಯೂಬ್ ಚಾನಲ್ಗೆ ಬಂದು. ಈ ಒಂದ್ ವರ್ಷದಲ್ಲಿ ನಾನು ಮಾಡಿಲ್ಲ ಅಂದ್ರೆ ಮತ್ತೆ ಮೈನಸ್ ಆಗ್ತಾ ಹೋಗುತ್ತೆ ಅಲ್ವಾ ಅಂತ ಯೋಚನೆ ಮಾಡಿದೆ. ಬಟ್ ಆ ಯೋಚನೆನ ಅವತ್ತಿಗೆ ಡ್ರಾಪ್ ಮಾಡಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿದೆ. ತುಂಬಾನೇ ಎಫರ್ಟ್ ಹಾಕಿದ್ದೀನಿ. ಆ 2-3 ತಿಂಗಳು ತುಂಬಾನೇ ಎಫರ್ಟ್ ಹಾಕಿದ್ದೀನಿ. ಸೊ ಮನೆಯಲ್ಲಿ ಸಹ ಬೈಸ್ಕೊಂಡು ಇರ್ತಕ್ಕಂಥ ಕೆಲಸಗಳನ್ನೆಲ್ಲ ಬಿಟ್ಟು ಈ ಒಂದು ಪಿನ್ಗೋಸ್ಕರ, ಪಿನ್ ಅಂತಲ್ಲ ಮಾನಿಟೈಸ್ ಆಗ್ಲೇಬೇಕು ಅನ್ನೋ ಒಂದು ಇಂಟೆನ್ಷನ್ ಇಂದ ತುಂಬಾನೇ ಎಫರ್ಟ್ ಹಾಕಿ ಈ ಒಂದು ಸ್ಥಾನಕ್ಕೆ ಬಂದಿರತಕ್ಕಂಥದ್ದು ಬಹಳ ಖುಷಿ ಕೊಡ್ತಾ ಇದೆ. ಎಷ್ಟೋ ಜನರ ಒಂದು ಕನಸಾಗಿರುತ್ತೆ. ಸೊ ಯಾವುದೇ ಕಾರಣಕ್ಕೂ ಅರ್ಧಂಬರ್ಧ ವಿಡಿಯೋ ಮಾಡಿ ಅಥವಾ ಅರ್ಧಂಬರ್ಧಕ್ಕೆ ಸ್ಟಾಪ್ ಮಾಡೋದಕ್ಕೆ ಹೋಗ್ಬೇಡಿ. ಎಷ್ಟೇ ಕಷ್ಟ ಆಗ್ಲಿ ಪರವಾಗಿಲ್ಲ, ಒಂದ್ 6 ತಿಂಗಳ ಅದು ಒಂದು ವರ್ಷನೇ ಆಗ್ಲಿ. ಈಗ ನಾನು ಒಂದ್ ವರ್ಷ ತಗೊಂಡಿದ್ದೀನಿ ಮಾನಿಟೈಸ್ ಆಗೋದಕ್ಕೆ, ಒಂದು ತಿಂಗಳು ಕಡಿಮೆ, ಒಂದು ವರ್ಷದಲ್ಲಿ ನಾನು ಮಾನಿಟೈಸ್ ಆಗಿರ್ತಕ್ಕಂಥದ್ದು ನನ್ನ ಚಾನಲ್. ಸೊ ಫಸ್ಟ್ ಅಟೆಂಪ್ಟ್ಗೆ ಅಕ್ಸೆಪ್ಟ್ ಆಗಿದೆ ಮಾನಿಟೈಸ್. ಅಂದ್ರೆ ಮಾನಿಟೈಸ್ ಅಪ್ಲೈ ಮಾಡ್ಬೇಕಾದ್ರೆ ಕೆಲವೊಂದಿಷ್ಟೆಲ್ಲ ಕಾಪಿರೈಟ್ಸ್ ಬರ್ತಕ್ಕಂಥ ಸಮಸ್ಯೆಗಳಿರ್ತಾವಂತ ವಿಡಿಯೋಸ್ನೆಲ್ಲ ತೆಗೆದು ಬಿಟ್ಟಿದ್ದೀನಿ. ಸೊ ಈಗ ವ್ಯೂಸ್ ತುಂಬಾ ಕಡಿಮೆ ಆಗ್ತಾ ಇತ್ತು, ಇತ್ತೀಚೆಗೆ ಒಂಚೂರು ವೇರಿಯೇಷನ್ ಆಗ್ತಾ ಇದೆ. ಸೊ ಒಂದು ನಂಬಿಕೆ ಬಂದಿದೆ ಯೂಟ್ಯೂಬ್ ಅಲ್ಲಿ. ಸೊ ಪ್ರತಿಯೊಬ್ರು ಇಲ್ಲಿ ನಾನು ನೀನು ಅನ್ನೋದೇನು ಇರೋದಿಲ್ಲ. ಸೊ ಪ್ರತಿಯೊಬ್ರು ಸಹ ಬೆಳಿಬೋದು, ಅವರ ಒಂದು ಕೆಪಾಸಿಟಿ ಮೇಲೆ ಅದು ಡಿಪೆಂಡ್ ಆಗುತ್ತೆ. ಯಾಕಂದ್ರೆ ನನಗೆ ಬ್ಯಾಕ್ ಗ್ರೌಂಡ್ ಇರಬೇಕು, ಅಥವಾ ನನ್ನ ಹತ್ರ ಒಳ್ಳೆ ಕ್ಯಾಮ್ರಾ ಇರಬೇಕು, ಅಥವಾ ನನ್ನ ಹತ್ರ ಇನ್ನೇನೋ ಇರಬೇಕು, ನನ್ನ ಹತ್ರ ಅಷ್ಟೊಂದು ದುಡ್ಡು ಇರಬೇಕು, ಇನ್ನೊಂದು ಮತ್ತೊಂದು ಅವೆಲ್ಲ ಮ್ಯಾಟರ್ ಆಗೋದಿಲ್ಲ. ಕಂಟೆಂಟ್ ಚೆನ್ನಾಗಿರ್ಬೇಕು, ವಿಡಿಯೋ ಮಾಡೋದಕ್ಕೆ ಒಂದು ಫೋನ್ ಇರಬೇಕು. ಫೋನ್ ಇಲ್ಲ, ಫೋನ್ ಕಂಪಲ್ಸರಿ ಇರಲೇಬೇಕಾಗುತ್ತೆ. ಸೊ ಅದರಲ್ಲಿ ಒಂದು ರೇಂಜ್ಗೆ ಕ್ಯಾಮ್ರಾ ಕ್ಲಾರಿಟಿ ಬಂದ್ರೆ ತುಂಬಾ ಅನುಕೂಲ ಆಗುತ್ತೆ. ಕೆಲವೊಂದ್ಸಲ ಕೆಲವರು ಹೇಳ್ಬೋದು ಕ್ಲಾರಿಟಿ ಮ್ಯಾಟರ್ ಆಗೋದಿಲ್ಲ ಅಂತ, ಬಟ್ ಕಂಟೆಂಟ್ ಚೆನ್ನಾಗಿದ್ದು ಕ್ಲಾರಿಟಿ ಏನಾದ್ರೂ ಚೆನ್ನಾಗಿ ಸ್ಪಷ್ಟತೆ ಇಲ್ಲ ಅಂದಾಗ ಒಂದಷ್ಟು ಜನ ವ್ಯೂಸ್ ಕಡಿಮೆ ಬರ್ತಕ್ಕಂಥ ಚಾನ್ಸಸ್ ಇರುತ್ತೆ. ಇದು ನನ್ನ ಪರ್ಸನಲಿ ಎಕ್ಸ್ಪೀರಿಯನ್ಸ್ ಆಗಿರ್ತಕ್ಕಂಥದ್ದು. ನನ್ನ ವಿಡಿಯೋಸ್ನ ನೀವು ನೋಡ್ಬೋದು. ಈಗ ನೀವು ಇದನ್ನ ಶೂಟ್ ಮಾಡ್ತಾ ಇರ್ತಕ್ಕಂಥ ಸಹ ನನ್ನ ಮೊಬೈಲಲ್ಲೇ. ಸೊ ಮುಂದಿನ ದಿನಗಳಲ್ಲಿ ಕ್ಯಾಮ್ರಾವನ್ನ ತಗೋಬೇಕಾಗುತ್ತೆ, ಅನಿವಾರ್ಯತೆ ಇದೆ. ಸೊ ಆ ಒಂದು ಕಾರಣದಿಂದ ಈಗಾಗಲೇ 2-3 ಪ್ರಮೋಷನ್ ಮಾಡಿ ಒಂದಷ್ಟು ಅಮೌಂಟ್ ಸಹ ಬಂದಿದೆ, ಇಲ್ಲ ಅಂತ ಹೇಳ್ಬಾರ್ದು, ಬಂದಿದೆ. ಈಗ ಗೂಗಲ್ Adsense ಇಂದ ನಮಗೆ ಪಿನ್ ಬಂದಿರತಕ್ಕಂಥದ್ದು ಅಡ್ರೆಸ್ ವೆರಿಫೈ ಮಾಡೋದಕ್ಕೆ. ಇದು ಆಕ್ಚುಲಿ ಬಂದು ಒಂದು ವಾರ ಆಯ್ತು, ನನ್ನ ಕೈಗೆ ಬಂದೊಂದು 3-4 ದಿನ ಆಗಿರ್ಬೋದೇನೋ. ವಿಡಿಯೋ ಮಾಡೋದಕ್ಕೆ ಆಗ್ಲಿಲ್ಲ, ಸೊ ಕೆಲವೊಂದು ಕಾರಣಾಂತರಗಳಿಂದ. ಸೊ ಮಾಡಿ, ಪ್ರತಿಯೊಬ್ರು ಮಾಡಿ, ಆಗುತ್ತೆ, ನಿಮ್ ಕೈಲಿ ಆಗುತ್ತೆ. ನಿಮ್ ಕೈಲಿ ಆಗಲ್ಲ ಒಂದು ಮೈಂಡ್ ಸೆಟ್ ನ ಫಸ್ಟ್ ತೆಗೆದಾಕ್ಬಿಡಿ, ಅರ್ಥ ಆಯ್ತಾ? ಇಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ, ಡೆಡಿಕೇಶನ್ ಇದ್ರೆ, 100% ಇನ್ವಾಲ್ವ್ಮೆಂಟ್ ಅನ್ನೋದಿದ್ರೆ ಏನ್ ಬೇಕಾದ್ರೂ ಅಚೀವ್ ಮಾಡ್ಬೋದು. ತಲೆ ಕೆಡ್ಸ್ಕೊಬೇಡಿ. ವಾಚ್ ಅವರ್ಸ್ ಕಡಿಮೆ ಬರ್ತಾ ಇದೆಯಾ, ಸಬ್ಸ್ಕ್ರೈಬರ್ಸ್ ಕಡಿಮೆ ಬರ್ತಾ ಇದೆಯಾ, ತಲೆನೇ ಕೆಡ್ಸ್ಕೊಬೇಡಿ. ಸಬ್ಸ್ಕ್ರೈಬರ್ಸ್ ವಾಚ್ ಅವರ್ಸ್ ಒಂದ್ ಕಡೆ ಇಟ್ಬಿಡಿ. ನೀವು ಇವತ್ತಿಂದ ಆಚೆ ನಾನು ಏನ್ ಎಫರ್ಟ್ ಹಾಕ್ತೀನಿ, ಇವತ್ತಿಂದ ಆಚೆ ನಾನು ಎಷ್ಟು ಹಾರ್ಡ್ ವರ್ಕ್ ಮಾಡ್ತೀನಿ, ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ನೀವು ಹಾರ್ಡ್ ವರ್ಕ್ ಹಾಕಿಲ್ಲ ಅಂದ್ರೆ ಎಲ್ಲೂ ಸಹ ಸಕ್ಸಸ್ ಅನ್ನೋದು ಸಿಗೋದಿಲ್ಲ. ಪ್ರತಿಯೊಂದಕ್ಕೂ ಅಷ್ಟೇ, ನಾವು ಅಡುಗೆ ಮಾಡಿ ಊಟ ಮಾಡ್ಬೇಕಂದ್ರೆ ಅಲ್ಲಿ ಒಂದಷ್ಟು ಹಾರ್ಡ್ ವರ್ಕ್ ಅನ್ನೋದು ಕಂಪಲ್ಸರಿ ಬೇಕು. ಸೊ ಹಾರ್ಡ್ ವರ್ಕ್ ಇಲ್ಲ ಅಂದ್ರೆ ನಮ್ಗೆ ಹೇಗಾಗುತ್ತೆ ಹೇಳಿ? ಸೊ ಪ್ರತಿಯೊಬ್ಬರು ಅಷ್ಟೇ, ಈ ಒಂದು Google AdSense ಎಲ್ರಿಗೂ ಬೇಗ ಬರಲಿ ಅಂತ ನಾನು ಆಶಯಿಸ್ತೀನಿ. ಆದಷ್ಟು ನಮ್ಮ ಕನ್ನಡಿಗರು ಮತ್ತೆ ಕನ್ನಡದಲ್ಲಿ ಏನು ಕಂಟೆಂಟ್ ಕ್ರಿಯೇಟರ್ಸ್ ಇದ್ದೀರಾ, ಆದಷ್ಟು ಒಬ್ರಿಗೊಬ್ರು ಸಪೋರ್ಟ್ ಮಾಡೋದನ್ನ ಕಲಿಬೇಕಾಗುತ್ತೆ. ಯಾಕಂದ್ರೆ ಪರಭಾಷೆಗಳನ್ನ ನೋಡ್ತಾ ಇದ್ರೆ ಅಲ್ಲಿ ಇರ್ಬೋದು ಕಾಂಟ್ರವರ್ಸಿ ಏನೇನು ಇರ್ಬೋದು, ಬಟ್ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ತಾ ಇರ್ತಾರೆ. ಸೊ ಇಲ್ಲೂ ಸಹ ನಾವು ಸಪೋರ್ಟ್ ಮಾಡ್ಬೇಕಾಗುತ್ತೆ. ಅಂದ್ರೆ ಒಳ್ಳೆತನಕ್ಕೆ ನಾವು ಯಾವತ್ತೂ ಸಪೋರ್ಟ್ ಮಾಡ್ಲೇಬೇಕಾಗುತ್ತೆ. ಕೆಟ್ಟದ್ ನಮ್ಗೆ ಅವಶ್ಯಕತೆ ಇಲ್ಲ. ಒಳ್ಳೇದು ಅಂತ ಬಂದಾಗ, ಒಳ್ಳೆ ಕಂಟೆಂಟ್ ಅಂತ ಬಂದಾಗ ಅವ್ರಿಗೆ ನಾವು ಸಪೋರ್ಟ್ ಮಾಡೋಣ. ಅವರ ಒಂದು ಚಾನಲ್ ಸಹ ಬೇಗ ಅಕ್ಸೆಪ್ಟ್ ಆಗ್ಲಿ, ಹೆಚ್ಚಿನ ಜನ ಅವರ ಚಾನಲ್ ಸಹ ನೋಡಿ ಒಂದು ಸ್ಥಾನಕ್ಕೆ ಬರ್ಲಿ. ಸೊ ಇದರಿಂದ ರೆವಿನ್ಯೂ ಬರುತ್ತೆ ಅನ್ನೋದು ಸೆಕೆಂಡ್ರಿ, ಬಟ್ ರೆವಿನ್ಯೂಗೋಸ್ಕರ ಯಾವತ್ತು ಕೆಲಸ ಮಾಡೋದಕ್ಕೆ ಹೋಗ್ಬೇಡಿ. ಇದೊಂದು ಫ್ಯಾಷನ್ ಅಂತ ಅನ್ಕೊಳ್ಳಿ. ಯೂಟ್ಯೂಬ್ ಅಲ್ಲಿ 4 ಜನ ನಮ್ಮನ್ನ ಗುರುತಿಸಿ, ಈಗ ನಾನೊಂದು ಎಕ್ಸಾಂಪಲ್ ಕೊಡ್ತೀನಿ. ಲಾಸ್ಟ್ ಟೈಮ್ GKVK ಹೋಗಿದ್ದೆ. GKVK ಕೃಷಿ ಮೇಳ ನಡೆದಿತ್ತು. ಸೊ GKVK ಕೃಷಿ ಮೇಳದಲ್ಲಿ ನನ್ನ ಅಷ್ಟು ಜನ ಇದ್ದಾರೆ, ಲಕ್ಷಾಂತರ ಜನ ಬಂದಿದ್ದಾರೆ. ಅದರಲ್ಲಿ ಒಂದು 4 ಜನ ನನ್ನ ಐಡೆಂಟಿಫೈ ಮಾಡಿದ್ರು. ನನ್ನ ಚಾನಲ್ ಹೋಗಿರೋದು ಇಷ್ಟು ಹೋಗಿದೆ, 4000 ಸಬ್ಸ್ಕ್ರೈಬರ್ಸ್ ಇದೆ, ಅಮ್ಮಮ್ಮ ಅಂದ್ರೆ ಒಂದು 3-4 ಲಕ್ಷ ವ್ಯೂಸ್ ಬಂದಿರ್ಬೋದು. ಸೊ ಇಷ್ಟರಲ್ಲಿ ಅಲ್ಲಿ ಅಷ್ಟೊಂದು ಲಕ್ಷಾಂತರ ಲಕ್ಷಾಂತರ ಜನ ಬಂದಿದ್ದಾರಲ್ವಾ, ಯಾವುದು GKVK ಕೃಷಿ ಮೇಳದಲ್ಲಿ ನನ್ನ 4-5 ಜನ ಗುರ್ತಿಡಿದು ಮಾತಾಡಿದ್ರು. ಅದಕ್ಕಿಂತ ಬೇರೆ ಏನ್ ಬೇಕು ಹೇಳಿ? ದುಡ್ಡು ಸೆಕೆಂಡ್ರಿ, ನಾವೇನ್ ಕಂಟೆಂಟ್ ಮಾಡ್ತೀವಿ ಅದಕ್ಕೆ ದುಡ್ಡು ಬರುತ್ತೆ, ಅದು ಸೆಕೆಂಡ್ರಿ. ಬಟ್ ಆ ಜನರ ಪ್ರೀತಿ ವಿಶ್ವಾಸ ಗಳಿಸೋದು ಇದೆಯಲ್ಲ, ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಅದರಲ್ಲಿರ್ತಕ್ಕಂಥ ಸ್ಯಾಟಿಸ್ಫೈಡ್ ಬೇರೆ ಯಾವ್ದ್ರಲ್ಲಿ ಇರೋದಿಲ್ಲ. ಸೊ ಮಾಡಿ, ಪ್ರತಿಯೊಬ್ಬರು ಮಾಡಿ, ಯಾವುದೇ ಕಾರಣಕ್ಕೂ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಒಂದಲ್ಲ ಒಂದು ದಿನ ನಿಮ್ಮ ಶ್ರಮಕ್ಕೆ, ನಿಮ್ಮ ಪ್ರತಿಫಲಕ್ಕೆ ಯಶಸ್ಸಿಗೆ ಸಿಗುತ್ತೆ. ಬಟ್ ಎಲ್ಲೂ ಸಹ ಡ್ರಾಪ್ ಆಗಬಾರ್ದು. ಒಂದು 20 ವಿಡಿಯೋಸ್ ಮಾಡಿರ್ತೀರಾ, ನನ್ನ ಚಾನಲ್ ವ್ಯೂಸ್ ಬರಲಿಲ್ಲ, ಸಬ್ಸ್ಕ್ರೈಬರ್ಸ್ ಬರಲಿಲ್ಲ ಅಂತ ನೀವು ಹೇಳ್ತೀರಾ. ನನ್ನ ಚಾನಲ್ಲು ಸುಮಾರು ಒಂದು 200 ವಿಡಿಯೋಸ್ ನಾನು ಡಿಲೀಟ್ ಮಾಡಿರೋದು, ಸಾಂಗ್ಸು, ಕಾಪಿರೈಟ್ಸ್, ಇನ್ನೊಂದು ಮತ್ತೊಂದು ಸಮಸ್ಯೆ ಬರುತ್ತೆ ಅಂತೇಳಿ. ಟೋಟಲ್ 500 ವಿಡಿಯೋಸು 450 ಆದಾಗ ನಂದು ಮಾನಿಟೈಸೇಷನ್ಗೆ ಬಂದಿರತಕ್ಕಂಥದ್ದು. 450 ವಿಡಿಯೋಸ್ ನಾನು ಮಾಡ್ಬೇಕಾದ್ರೆ ಇಷ್ಟು ಪೇಷನ್ಸ್ ಇರಬೇಡ, ಅರ್ಥ ಮಾಡ್ಕೊಳ್ಳಿ. ಎಷ್ಟು ಹಾರ್ಡ್ ವರ್ಕ್ ಹಾಕಿರ್ಬೇಡ, ಅರ್ಥ ಮಾಡ್ಕೊಳ್ಳಿ. ಸೊ ಹಾರ್ಡ್ ವರ್ಕ್ ಇಲ್ಲದೆ ಯಾವುದೇ ಸಹ ಸಿಗೋದಿಲ್ಲ. ಎಫರ್ಟ್ ಹಾಕಿ ಒಳ್ಳೊಳ್ಳೆ ಕಂಟೆಂಟ್ನ ತಗೊಂಡ್ಬನ್ನಿ. ಪ್ರತಿನಿತ್ಯ ನಿಮಗೆ ನೀವು ಅಪ್ಗ್ರೇಡ್ ಆಗ್ತಾ ಇರಬೇಕಾಗುತ್ತೆ. ಸೊ ಸಾಧ್ಯವಾದ್ರೆ ನೆಕ್ಸ್ಟ್ ಒಂದು ಸ್ಟುಡಿಯೋ ಟೂರ್ ಅನ್ನ ಮಾಡ್ತೀನಿ. ನಾವೇನು ಸಾವಿರಾರು ರೂಪಾಯಿ ಬಂಡವಾಳ ಹಾಕಿ ಸ್ಟುಡಿಯೋವನ್ನು ಮಾಡಿಲ್ಲ, ಇರ್ತಕ್ಕಂಥ ಒಂದು 10 by 8 ಅನ್ಕೋತೀನಿ ಸ್ಟುಡಿಯೋ ಇರ್ತಕ್ಕಂಥದ್ದು. ಸೊ ಇದರಲ್ಲೇ ನಾನು ಪ್ರತಿನಿತ್ಯ ವಿಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತಕ್ಕಂಥದ್ದು. ಸೊ ತಿಂಗಳಿಗೆ ಒಂದು 3-4 ಇಂಟರ್ವ್ಯೂ ಸಹ ಮಾಡ್ತೀನಿ. ಸೊ ಕೃಷಿಗೆ ಸಂಬಂಧಪಟ್ಟಂತೆ ಒಂದು ಒಳ್ಳೆ ಅಟ್ಮಾಸ್ಫಿಯರ್ ಇದೆ ಅಂತ ಹೇಳ್ಬೋದು. ಇದು ನೀವು ನನಗೆ ಕೊಟ್ಟಿರ್ತಕ್ಕಂಥದ್ದು, ಬಹಳ ಬೇಗ ಕೊಟ್ಟಿದ್ದೀರಾ, ತುಂಬಾ ಖುಷಿ ಆಗುತ್ತೆ. ಎಷ್ಟೋ ಜನರ ಕನಸಾಗಿದೆ, ನಾನು ಆಗ್ಲೇ ಹೇಳಿದೆ ನಿಮ್ಗೆ, ಎಷ್ಟೋ ಜನರ ಕನಸಾಗಿದೆ. ಇವತ್ತು ಈ ಕನಸು ನನಗೆ ನನ್ಸಾಗಿರ್ತಕ್ಕಂಥದ್ದು ಬಹಳ ಖುಷಿ ಆಗುತ್ತೆ. ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಇದು ಲಾಸ್ಟ್ 6 ಮಂತ್ ಬ್ಯಾಕ್ ನನಗೆ ಬೇಗ ಬರುತ್ತೆ ಅಂತ, ಬಟ್ ಬಂದಿದೆ, ಬಹಳ ಖುಷಿ ಆಗುತ್ತೆ. ಮಾನಿಟೈಸೇಷನ್ ಅಷ್ಟೇ, ಒಂದೇ ಅಟೆಂಪ್ಟ್ಗೆ ನನಗೆ ಪಾಸ್ ಆಗಿರ್ತಕ್ಕಂಥದ್ದು ಮಾನಿಟೈಸೇಷನ್, ಬಹಳ ಖುಷಿ ಆಗುತ್ತೆ. ಇನ್ನು ಮುಂದೆ ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ತಗೊಂಡ್ಬರೋದು, ಮತ್ತೆ ಆಡಿಯನ್ಸ್ಗೆ ಒಂದು ಒಳ್ಳೆ ಕ್ವಾಲಿಟಿ ಇರ್ತಕ್ಕಂಥ ವಿಡಿಯೋಸ್ನ, ಕಂಟೆಂಟ್ ಇರ್ತಕ್ಕಂಥ ವಿಡಿಯೋಸ್ನ ತಲುಪಿಸುವಂಥ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಯಾರು ಸಹ ಅರ್ಧಕ್ಕೆ ಸ್ಟಾಪ್ ಆಗೋದಕ್ಕೆ ಹೋಗ್ಬೇಡಿ. ಯಾರು ಯೂಟ್ಯೂಬ್ ಮಾಡ್ತಾ ಇದ್ರೆ ಅವ್ರಿಗೆ ಹೇಳ್ತಾ ಇರ್ತಕ್ಕಂಥದ್ದು, ಅರ್ಧಕ್ಕೆ ಯೂಟ್ಯೂಬೇ ಅಂತಲ್ಲ, ಯಾವುದೇ ಒಂದು ಕೆಲಸ ಆಗಲಿ ತಲೆ ಕೆಡಿಸ್ಕೋಬೇಡಿ. ಒಂದು ಹಂತಕ್ಕೆ ಬಂದು ನಿಂತಾಗ ಡ್ರಾಪ್ ಔಟ್ ಆಗ್ಬಿಡ್ತಾರೆ. ಇದು ಮೇಜರ್ ಮಿಸ್ಟೇಕ್ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮಂಥವ್ರು, ನಮ್ಮಂತ ಎಸ್ಪೆಷಲಿ ಯೂತ್ಸ್ ಮಾಡ್ತಾ ಇರ್ತಕ್ಕಂಥ ಒಂದು ಮೇಜರ್ ಮಿಸ್ಟೇಕ್ ಅಂತ ನಾನು ಹೇಳ್ಬೋದು. ಯಾವುದೇ ಕಾರಣಕ್ಕೂ ಡ್ರಾಪ್ ಔಟ್ ಆಗ್ಬೇಡಿ, ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ. ನನ್ನ ಹತ್ರ ಫೋನ್ ಇಲ್ಲ, ಇನ್ನೊಂದಿಲ್ಲ, ಮತ್ತೊಂದಿಲ್ಲ, ಇದೆಲ್ಲ ಒಂದು ರೀಸನ್ನೇ ಅಲ್ಲ. ಏನಿದೆಯೋ ಅದರಲ್ಲಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಅಚ್ಚುಕಟ್ಟಾಗಿ ವಿಡಿಯೋ ಎಡಿಟಿಂಗ್ ಮಾಡಿಕೊಂಡು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಜನರಿಗೆ ತಲುಪಿಸುವಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕಾಗುತ್ತೆ. ಆದಷ್ಟು ವಿಡಿಯೋ ಮಾಡಿ, ವಿಡಿಯೋಗಳನ್ನ ಆದಷ್ಟು ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಫ್ರೆಂಡ್ಸ್ಗೆ ಅಥವಾ ನಿಮ್ಮ ಸಂಬಂಧಿಕರಿಗೆ ಶೇರ್ ಮಾಡಿ, ಒಂದು ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ತಗೋವಂಥ ಒಂದು ಪ್ರಯತ್ನವನ್ನು ಮಾಡಿ. ಸ್ನೇಹಿತರ ಶೇರ್ ಮಾಡಿದ್ರು ಅವರು ಒಂದ್ ಕಡೆ ಶೇರ್ ಮಾಡೋ ಸಪೋರ್ಟ್ ಮಾಡುವಂಥ ಪ್ರಯತ್ನವನ್ನ ಮಾಡ್ತಾರೆ. ಬಟ್ ಸಂಬಂಧಿಕರು ಎಲ್ಲರಿಗೂ ಹೇಳ್ತಾ ಇಲ್ಲ, ಕೆಲವೊಂದಿಷ್ಟು ಸಂಬಂಧಿಕರು ಸಪೋರ್ಟ್ ಮಾಡಲ್ಲ. ರಿಯಾಲಿಟಿ ಇರ್ತಕ್ಕಂಥದ್ದು, ಏನು ಮಾಡ್ಲಿಕ್ಕಾಗಲ್ಲ. ನೀವು ಬೆಳೆದು ಒಂದ್ ಹಂತಕ್ಕೆ ಬಂದಾಗ ಆ ಸಂಬಂಧಗಳೆಲ್ಲ ಬದಲಾಗುತ್ತೆ ಅನ್ನೋದು ಈ ಒಂದು ಪ್ರಪಂಚದಲ್ಲಿ ಇರ್ತಕ್ಕಂಥ ಒಂದು ಕಟು ವಾಸ್ತವ ಅಂತ ನಾವು ಹೇಳ್ಬೋದು. ಸೊ ಸ್ನೇಹಿತರೆ, ತುಂಬಾ ಸಮಯ ತೆಗೆದುಕೊಳ್ಳೋದು ಬೇಡ.
ಸೊ ವಿಡಿಯೋನ ಎಂಡ್ ಮಾಡೋಣ ಅಂತ ಅನ್ಕೊಳ್ತಾ ಇದ್ದೀನಿ. ಸೊ ಸ್ನೇಹಿತರೆ, ಈ ಒಂದು ವರ್ಷದ ಜರ್ನಿಯಲ್ಲಿ ನನ್ನ ಅನುಭವಗಳನ್ನ ಸಾಕಷ್ಟು ವಿಡಿಯೋಗಳ ಮುಖಾಂತರ ತಿಳಿಸ್ಕೊಟ್ಟಿದ್ದೀನಿ. ನೋಡೋಕೆ ಸಾಧ್ಯವಾಗಿಲ್ಲ ಅಂದ್ರೆ ಒಂದ್ಸಲ ವಿಡಿಯೋಸ್ನ ಚೆಕ್ ಮಾಡ್ಕೊಂಡು ನೋಡಿ ಬೇಕಾದ್ರೆ, ಅಥವಾ ಈ ಒಂದು ಪಿನ್ನು ನಿಮ್ಗೆ ಎಷ್ಟು ದಿನಕ್ಕೆ ಬರುತ್ತೆ, ಅಥವಾ ಇನ್ನ ಯೂಟ್ಯೂಬ್ಗೆ ಸಂಬಂಧಪಟ್ಟಂತೆ ಏನಾದ್ರು ಸಣ್ಣ ಪುಟ್ಟ ಪ್ರಶ್ನೆಗಳಿದ್ರೆ ದೊಡ್ಡ ದೊಡ್ಡ ಪ್ರಶ್ನೆಗಳನ್ನ ಕೇಳಕ್ ಹೋಗ್ಬೇಡಿ. ಯಾಕಂದ್ರೆ ಅಷ್ಟು ಪ್ರಶ್ನೆ ಅಂತ ಪ್ರಶ್ನೆಗಳಿಗೆ ಉತ್ತರ ಕೊಡುವಂತ ಶಕ್ತಿ ನನ್ಗಿನ್ನೂ ಇಲ್ಲ. ನಾನು ಈಗ ತಾನೇ ಬೆಳೀತಾ ಇರ್ತಕ್ಕಂಥದ್ದು, ಇನ್ನು ಸಣ್ಣದಾಗಿ ಬೆಳೀತಾ ಇರ್ತಕ್ಕಂಥದ್ದು. ನಮ್ಮ ಚಾನಲ್ ಅಷ್ಟೇ ಕೃಷಿ ಮಾಧ್ಯಮ ಅಂತ ಸಣ್ಣದಾಗಿ ಬೆಳೀತಾ ಇರ್ತಕ್ಕಂಥದ್ದು. ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ನಿಮ್ಮ ಪ್ರೀತಿ ವಿಶ್ವಾಸ ಇದ್ರೆ ಈ ಒಂದು ವಿಡಿಯೋನೇ 1 ಲಕ್ಷ ವ್ಯೂಸ್ ಬಂದ್ರು ಹೇಳೋದಕ್ಕಾಗಲ್ಲ. ಯಾಕಂದ್ರೆ ನೀವು ಮನ್ಸು ಮಾಡಿದ್ರೆ ಅದು ಏನ್ ಬೇಕಾದ್ರೂ ಆಗುತ್ತೆ. ಸೊ ಆ ಒಂದು ಕಾರಣದಿಂದ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.